ನಾಮಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯ ಇರಬೇಕು ಎಂದು ಸರ್ಕಾರ ಆದೇಶ ಹೊರಡಿಸಿದೆ. ಆ ಹಿನ್ನೆಲೆಯಲ್ಲಿ ಕರವೇ ಮುಖಂಡರು ಶಿವಮೊಗ್ಗದಲ್ಲಿ ಜಾಥಾ ನಡೆಸಿದ್ರು. Shivappa Nayaka ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಮೆರವಣಿಗೆ ನಡೆಸಿ ಕಡ್ಡಾಯವಾಗಿ ಕನ್ನಡ ನಾಮಫಲಕ ಹಾಕುವಂತೆ ಜಾಗೃತಿ ಮೂಡಿಸಿದ್ರು. ಇಲ್ಲದಿದ್ರೆ ಮಸಿ ಬಳಿಯುವ ಎಚ್ಚರಿಕೆಯನ್ನ ಕರವೇ ಮುಖಂಡರು ನೀಡಿದ್ರು.
ಕನ್ನಡದಲ್ಲೇ ನೀವು ನಾಮಫಲಕ ಹಾಕಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಯಾರು ನವೀನ್, ಎಲ್ಲರೂ ಕನ್ನಡದಲ್ಲಿ ನಾಮಫಲಕ ಹಾಕಬೇಕು. ನವೀನ್ ಮ್ಯಾಚಿಂಗ್ ಸೆಂಟರ್ ಕನ್ನಡ ಇರ್ಲಿ, ಜಾಸ್ತಿ ಇಂಗ್ಲಿಷ್ ಬಳಕೆ ಆಗಿದೆ. ಕನ್ನಡ ಶೇಕಡ ಅರವತ್ತರಷ್ಟು ಇರಬೇಕು. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಶಿವಮೊಗ್ಗದ ನಗರದ ಜನತೆ ಎಲ್ಲ ಅಂಗಡಿ ಮುಗ್ಗಟ್ಟುಗಳಲ್ಲಿ ಬಾಲು Shivappa Nayaka ಮಾರ್ಕೆಟ್ ಅಲ್ಲಿ ಇರೋ ಸಿಟಿ ಸೆಂಟರ್ ಏನದು ಸ್ವಾಗತದಲ್ಲಿ ನೀವು ಇಂಗ್ಲಿಷ್ ಪೂರ್ತಿ ಬರ್ಕೊಂಡಿದ್ದೀರಾ? ಇಂಗ್ಲಿಷ್ ನಾಡಲ್ಲಿ ಇದ್ದೀರಾ ನೀವು? ಕನ್ನಡ ನಾಡಂತಾನೆ ಇರೋದು ನೀವು. ಈ ತರ ಮಾಡಿದ್ದೀರಿ. ಆಗಲೇ ಧಿಕ್ಕಾರ ಧಿಕ್ಕಾರ, ಕನ್ನಡ ಬಳಸದೆ ಇದ್ದವರಿಗೆ ಧಿಕ್ಕಾರ ಧಿಕ್ಕಾರ. ಏನಿದು ಕೊಡೆ ಬೇಗ, ಕೊಡೆ ಬೇಗ. ಇಂಗ್ಲಿಷ್ ಶಿವಮೊಗ್ಗದ ಶಿವಮೊಗ್ಗ ಇಲ್ಲ ಇಲ್ಲ ಕೇಳ್ಬೇಕು ಸರ್, ನಾವು ನಮಗೆ ಆದೇಶ ಮಾಡಿದ್ದಾರೆ, ಅರೆಸ್ಟ್ ಮಾಡ್ತೀರಿ ಮಾಡಿ. ಇಂಗ್ಲಿಷ್ ಇಂಗ್ಲಿಷ್ ಬೇಕಾ? ಕನ್ನಡ ನಾಡಲ್ಲಿ ಇಟ್ಕೊಂಡು ಬೇಕಾ? ಇಂಗ್ಲಿಷ್ ಬೇಕಾ? ನಮ್ಮ shivamogga ನಗರವನ್ನು ಸಹ ಬಿಟ್ಟು ಹೋಗ್ತಾ ಇರ್ಬೋದು, ಮುಲಾಜಿಲ್ಲ ಇದ್ರಲ್ಲಿ. ಡಿಸೆಂಬರ್ ಇಪ್ಪತ್ತೇಳರ ಏನು ಐತಿಹಾಸಿಕ ಹೋರಾಟ ನಡೀತು ಬೆಂಗಳೂರಿನಲ್ಲಿ, ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೆ. ಕನ್ನಡದಲ್ಲಿ ಕಡ್ಡಾಯ ನಾಮಫಲಕ ಆಗಬೇಕು ಅಂತ ಹೇಳ್ಬಿಟ್ಟು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತಹ ಅಣ್ಣ ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ನಡೆದಂತಹ ಒಂದು ಹೋರಾಟದಲ್ಲಿ ನಾರಾಯಣಗೌಡರು ಸೇರಿದಂತೆ ನೂರಾರು ಜನ ಕಾರ್ಯಕರ್ತರು ಜೈಲಿಗೆ ಸೇರುವಂತಾಗಿತ್ತು. ಅದು ಏನಕ್ಕೆ? ನಮ್ಮ ನಾಡಿಗೋಸ್ಕರ. ನಮ್ಮ ನಾಡಲ್ಲಿ ಕನ್ನಡ ಬಳಸಬೇಕು, ಕನ್ನಡ ಗಾಳಿ ಬೇಕು, ನಿಲ್ಲಕ್ಕೆ ಭುವನೇಶ್ವರಿ ತಾಯಿ ಆಗಬೇಕು, ನೆಲ ಬೇಕು ನಿಮಗೆ. ಎಲ್ಲ ರೀತಿಯಲ್ಲೂ ಕನ್ನಡ ನಾಡನ್ನು ಉಪಯೋಗಿಸ್ಕೊಂತೀರಲ್ಲ ಸ್ವಾಮಿ, ಕನ್ನಡ ಭಾಷೆ ಯಾಕೆ ಬಳಸೋದಿಲ್ಲ? ನಾವೆಲ್ಲ ಇವತ್ತು ಕೇಳ್ತಾ ಇದೀವಿ, ಕನ್ನಡ ಭಾಷೆ ಬಳಸಿ ಅನ್ನೋದೇನಾದ್ರೂ ತಪ್ಪಾ? ನಮ್ಮ ಕನ್ನಡ ನಾಡಿನಲ್ಲಿ ಎಲ್ಲರೂ ಕನ್ನಡಿಗರಲ್ವಾ? ವಲಸೆ ಬಂದಂತಹ ಹಿಂದಿ ವಾಲಗಳಿರ್ಬೋದು, ಮಾರ್ವಾಡಿಗಳಿರ್ಬೋದು, ಗುಜರಾತಿಗಳಿರ್ಬೋದು, ಸಿಂಧಿಗಳಿರ್ಬೋದು, ಯಾರು ನಾವು ಯಾವ ಭಾಷೆಯ ವಿರೋಧಿಗಳಲ್ಲ.
ಯಾವ ಭಾಷಿಗರು ನಾವು ವಿರೋಧಿಗಳಲ್ಲ, ಯಾವ ಭಾಷೆನೂ ವಿರೋಧ ಮಾಡಲ್ಲ. ನಮ್ಮ ಕರುನಾಡು, ನಮ್ಮ ಕನ್ನಡ ನಾಡು, ನಮ್ಮ ಕನ್ನಡ ನಾಡಲ್ಲಿ ಇದ್ದ ಮೇಲೆ ಕನ್ನಡ ಭಾಷೆ ಬಳಸಲೇಬೇಕು. ಕನ್ನಡ ಭಾಷೆ ಬಳಸಿಲ್ಲ ಅಂದ್ರೆ ನಾವಿವತ್ತು ಹಮ್ಮಿಕೊಂಡಿರೋ ಹೋರಾಟದಲ್ಲಿ ಯಾವ ಅಂಗಡಿಯ ಮುಗ್ಗಟ್ಟುಗಳಲ್ಲಿ ಅರವತ್ತು ಭಾಗದಷ್ಟು ಕನ್ನಡ ಇರಲ್ಲ, ಕಿತ್ತು ಬಿಸಾಕ್ತಿವಿ, ಮಸಿ ಬಳಿಯುವಂತ ಕಾರ್ಯ ಮಾಡ್ತೀವಿ. ಅದೇನಾಗುತ್ತೆ ಆಗ್ಲಿ, ಪೊಲೀಸರೇ ನಮ್ಮನ್ನ ಅರೆಸ್ಟ್ ಮಾಡ್ತಾರ, ಮಾಡ್ಲಿ, ಜೈಲಿಗೆ ಹೋಗಕ್ ರೆಡಿ ಇದೀವಿ.
ಈ ದಿನ ನಾವು ಕರ್ ಕರ್ ಕರವೇ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ಕನ್ನಡ ಪರ ಅಭಿಮಾನ ಇರ್ತಕ್ಕಂಥ ಎಲ್ಲ ಹೋರಾಟಗಾರರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ, ಅಣ್ಣ ಆದೇಶದಂತೆ ಅರುವತ್ತು ಪರ್ಸೆಂಟ್ ಕನ್ನಡ ನಾಮಫಲಕ ಹಾಕದೆ ಹೋದರೆ ನಾವು ಉಗ್ರ ಹೋರಾಟ ಮಾಡಿ ಆ ಬೋರ್ಡ್ಗಳನ್ನ ಕಿತ್ತು ಎಸೆಯೋದ್ರ ಮೂಲಕ ಕನ್ನಡ ಅಭಿಮಾನಿಗಳಾಗಿ ಇವತ್ತು ಕನ್ನಡದಲ್ಲಿ ನಾವು ನೀವು ಇರಬೇಕು ಅನ್ನೋದಾದರೆ ಕನ್ನಡ ಸಿಕ್ಸ್ಟಿ ಪರ್ಸೆಂಟ್ ಅಂದರೆ ಕನ್ನಡ ಬೋರ್ಡ್ನ ನೀವು ಹಾಕಬೇಕು. ನಾಮಫಲಕ ಹಾಕದೆ ಹೋದರೆ ನಾವು ಆ ಬೋರ್ಡ್ಗಳನ್ನ ಕಿತ್ತಾಕಿ ಕನ್ನಡ ವಿರೋಧಿಗಳಿಗೆ ಒಂದು ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಜಿಲ್ಲಾ ಮಟ್ಟದಲ್ಲ, ಎಲ್ಲ ರಾಜ್ಯ ಮಟ್ಟದಲ್ಲೂ ನಡೀತಾ ಇದೆ, ತಾಲೂಕು ಮಟ್ಟದಲ್ಲೂ ಸಹಿತ ಎಲ್ಲ ಮಟ್ಟದಲ್ಲೂ ಸಿಕ್ಸ್ಟಿ ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯವಾಗಿ ಹಾಕಲೇಬೇಕು. ನೀವು ಕನ್ನಡ ವಿರೋಧಿಗಳಾಗದೆ.